ನಮಸ್ತೆ ಎಲ್ಲರಿಗೂ. ಪವಿತ್ರ, Basava Acu Academy healer. ಇವತ್ತು ನಿಮಗೆ ಒಂದು ಇಂಪಾರ್ಟೆಂಟ್ ವಿಚಾರವನ್ನ ತಿಳಿಸೋದಕ್ಕೆ ಬಂದಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ಈ ಆಷಾಢದಲ್ಲಿ ನಾವು ವಾರಾಹಿ ನವರಾತ್ರಿಯನ್ನ ಎಲ್ಲರೂ ಸೆಲೆಬ್ರೇಷನ್ ಮಾಡ್ತಾರೆ. ವಾರಾಹಿ ನವರಾತ್ರಿ ಸೆಲೆಬ್ರೇಟ್ ಮಾಡೋ ಉದ್ದೇಶ ಏನು ಅಂತಂದ್ರೆ, ಆಚರಣೆ ಮಾಡೋ ಉದ್ದೇಶ ಏನು ಅಂತಂದ್ರೆ, ನಮ್ಮ ಮನೆಗಳಲ್ಲಿ ನೆಗೆಟಿವ್ಸ್ ಅನ್ಬೋದು, ನಾವು ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳ್ತೀವಿ. ಸೊ ಎಷ್ಟು ಮನಸ್ಸಲ್ಲಿ ಗೊಂದಲಗಳು, ಏನೇ ಕೆಲಸ ಮಾಡಿದ್ರು ಅದಕ್ಕೆ ಅಡ್ಡಿಗಳು, ವಿಘ್ನಗಳು ಏನ್ ನಡೀತಾ ಇರುತ್ತೆ ನಮ್ಗೆ ಅದೇನು ಗೊತ್ತಾಗ್ತಿರಲ್ಲ. ಸೊ ನಾವು ಸಾಲ್ವ್ ಮಾಡೋ ಪ್ರಯತ್ನ ಪಡ್ತೀವಿ, ಆಗ್ತಿರಲ್ಲ. ಸೊ ಈ ತರ ಎಷ್ಟೋ ಪ್ರಾಬ್ಲಮ್ಸ್ ನಾವು ಫೇಸ್ ಮಾಡ್ತಿರ್ತೀವಿ, ಸೊಲ್ಯೂಷನ್ಗೂ ಟ್ರೈ ಮಾಡಿರ್ತೀವಿ, ಕೆಲವು ಆಗ್ತಿರಲ್ಲ. ಏನು ಆಗ್ದಿದ್ರು ನಾವೇನ್ ಮಾಡ್ಬೇಕು? ಆ ತಾಯಿಯ ಪಾದವನ್ನ ಗಟ್ಟಿ ಹಿಡಿಬೇಕು. ಸೊ ಆ ತಾಯಿಯ ಪಾದ ಯಾರು ಗಟ್ಟಿಯಾಗಿ ಹಿಡಿತಾರೋ, ಸೊ ಆ ತಾಯಿ ನಮ್ಮ ಕೈಲಿ ಆಗ್ಲಿಲ್ಲ ಅವ್ರ ತಾನೇ ಮಾಡ್ಬೇಕು. ಸೊ ಈ ಟೈಮಲ್ಲಿ ನವರಾತ್ರಿ ಇವತ್ತು ನಾಳೆ 2 ದಿನ ಟೈಮ್ ಇದೆ. ಸೊ ಯಾರು ಈ ತಾಯಿಯ ಜಪವನ್ನು ಮಾಡಿ ವಾರಾಹಿ ತಾಯಿ ಅನುಗ್ರಹಕ್ಕೆ ಪಾತ್ರರಾಗ್ತಾರೋ ಎಲ್ಲಾ ರೀತಿಯಿಂದ ಕೂಡ ಆಗತ್ತೆ. ಸೊ ದಯವಿಟ್ಟು ಸಮಯ ಬಂದು ಬೆಳಗ್ಗೆ 6 ಗಂಟೆ, ಮಧ್ಯಾಹ್ನ 12 ಗಂಟೆ, ಸಂಜೆ 6 ಗಂಟೆ, ರಾತ್ರಿ 12 ಗಂಟೆ, ಈ ಟೈಮಲ್ಲಿ ಯಾರು ಪ್ರಾರ್ಥನೆ ಮಾಡ್ತಾರೋ ಸೊ ಅವರಿಗೆ ಸಂಪೂರ್ಣ ತಾಯಿ ಅನುಗ್ರಹವು ಸಿಗುತ್ತೆ. ಸೊ ಜೊತೆಗೆ ನೀವು 108 108 ಬಾರಿ ಹೇಳ್ಕೊಂಡು ಒಂದು ಟೈಮ್ 1008 ಸರಿ ಹೇಳ್ಕೋಬಹುದು. ನನಗೆ ತುಂಬಾ ಕ್ರಿಟಿಕಲ್ ಇದೆ, ನನ್ನ ಕೈಲಿ ಆಗ್ತಿಲ್ಲ, ತುಂಬಾನೇ ತುಂಬಾ ಸಫರ್ ಆಗ್ತಿದ್ದೀನಿ ಅನ್ನೋರು 10,800 ಜಪವನ್ನ ತಾಯಿಯನ್ನು ಜಪ ಮಾಡ್ಬೋದು. ನಿಮ್ ಪಾದ ಒಂದೇ ಸರಿ ಕುತ್ಕೋಬೇಕಂತಿಲ್ಲ, ನಿಮ್ಗೆ ಯಾವಾಗ ಯಾವಾಗ ಅನುಕೂಲ ಆಗುತ್ತೆ, ಹೇಗೆ ಅನುಕೂಲ ಆಗುತ್ತೆ ನೀವು ಅದನ್ನ ಮಾಡ್ತಾ ಹೋಗ್ಬೋದು. ಸೊ ನಿಮ್ಗೆ ಎಲ್ಲಾ ರೀತಿಯಿಂದ ಕೂಡ ಆ ತಾಯಿ ಅನುಗ್ರಹ ಸಿಗ್ಲಿ ಅಂತ ಹೇಳ್ತಾ ಆ ಮಂತ್ರವನ್ನ ಹೇಳ್ತೀನಿ ನಾನು. ಸೊ ಇವಾಗ ಅದನ್ನ ನೀವು ಫಾಲೋ ಮಾಡ್ತೀರಾ. ಈ ವಿಡಿಯೋ ನಿಮಗೆ ಬಂದಿದೆ ಅಂದ್ರೆ ನಿಮ್ ಲೈಫ್ಗೆ ಗುಡ್ ಪಾಯಿಂಟ್ ಟರ್ನಿಂಗ್ ಪಾಯಿಂಟ್ ಸ್ಟಾರ್ಟ್ ಆಯ್ತಂತ ಅರ್ಥ ಅಲ್ಲಿಗೆ. ಸೊ ಇದನ್ನ ಮಾಡಿ ಈ ತಿಂಗಳ ಆಷಾಢ ಮುಗಿಯೋವರೆಗೂ ಆ ತಾಯಿ ಜಪವನ್ನ ಮಾಡ್ತಾ ಇರಿ. ಸೊ ಈ ತಾಯಿ ಒಂದೇ ನಿಮ್ಗೆ ಅನುಗ್ರಹ ಕೊಡೋಕ್ ಸಾಧ್ಯ, ಓಕೆನಾ? ಆ ತಾಯಿಯ ಮಂತ್ರ ಏನ್ ಹೇಳ್ಬೇಕು ಅಂದ್ರೆ, ಓಂ ಶ್ರೀ ವಾರಾಹಿ ದೇವಿಯೇ ನಮಃ, ಓಂ ಶ್ರೀ ವಾರಾಹಿ ದೇವಿಯೇ ನಮಃ, ಓಂ ಶ್ರೀ ವಾರಾಹಿ ದೇವಿಯೇ ನಮಃ. ಈ ಮಂತ್ರವನ್ನ ನೀವು 10,800 ಇರೋದು. ಸೊ ನೀವು 1008 ಸಲ ಆದ್ರೂ ಮಾಡ್ಬೋದು, 108 ಸಲ ಆದ್ರೂ ಮಾಡ್ಬೋದು. ನಿಮ್ಮ ನಿಮ್ಮ ಪ್ರಾಬ್ಲಮ್ಗೆ ಅನುಗುಣವಾಗಿ ನೀವು ಮಾಡ್ತೀರಾ. ಸೊ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ, ಸೊ ನೀವು ವಾರಾಹಿ ದೇವಿಯೇ ನಮಃ ಅಂತ ಹೇಳ್ಬಿಟ್ಟು ಟೈಪ್ ಮಾಡ್ತೀರಾ. Thank you so much.